Hi friends, welcome back to our YouTube channel. ಇವತ್ತಿನ ಬ್ಲಾಗ್ ಬಂದು ಈವ್ನಿಂಗ್ ಟು ನೈಟ್ ರುಟೀನನ್ನು ತೋರಿಸ್ತಾ ಇದ್ದೀನಿ. ಪುಣೆಯಲ್ಲಿ ತುಂಬಾ ಮಳೆ ಬರ್ತಾ ಇದೆ, ಅದೇ ನಿಮಗೆ ಫಸ್ಟ್ ಕ್ಲಿಪ್ಪಿಂಗ್ ತೋರಿಸಿದ್ದು ನಾನು. ಹಾಗೆ ನಂದು ನೈಟ್ ಡಿನ್ನರ್ ಏನೇನಿದೆ ರೆಸಿಪಿಗಳು, ಹಾಗೆ ನನ್ನ ಮಕ್ಕಳ ಜೊತೆ ಹೇಗಿರ್ತೀನಿ ನನ್ನ ಸಂಜೆ ಟೈಮ್ ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ.
ಇದು ಮಾಡ್ತಾರಪ್ಪು. ಕೊಡು ಸಮ್ಮು ಕೊಡು. ಏನು ಮಾಡತ್ತೀಯಮ್ಮ? ಹಾಂ, ಮಾಡ್ದಾ ಪೂಜಾ? ಹ್ಞೂ ಪೂಜಾ. ಹ್ಞೂ, ಮತ್ತೇನು ಮಾಡಬೇಕು? ಹಾಂ.
ಫ್ರೆಂಡ್ಸ್, ಇವಾಗ ಸಂಜೆ 7 ಗಂಟೆ ಆಗಿದೆ. ಸೊ ಹಾಗಾಗಿ ಸಂಜೆ ದೀಪ ಹಚ್ಚಿದೆ ನಾನು. ನೋಡ್ಬೋದು ನನ್ನ ಮಕ್ಕಳು ನನ್ನ ಜೊತೆ ಅವರೂ ಪೂಜೆ ಮಾಡ್ತಾರೆ. ಇದು ನಮ್ಮ ನಾರ್ಮಲ್ಲಾಗಿ ಡೈಲಿ ಸಂಜೆ ರುಟೀನ್ ಈ ಥರ ಇರುತ್ತೆ. ಪುಣೆಯಲ್ಲಿ ತುಂಬಾ ಮಳೆ ಬರ್ತಾ ಇದೆ. ಸೊ ಜೋರಾಗಿ ಬರ್ತಾ ಇದೆ, ಹೊರಗಡೆನೂ ಹೋಗೋಕ್ಕಾಗ್ತಿಲ್ಲ, ಅಷ್ಟು ಮಳೆ ಬರ್ತಾ ಇದೆ. ಇಲ್ಲಿ ನಾನು ಜಾಸ್ತಿ ಬೆಳ್ಳುಳ್ಳಿಯನ್ನು ಕಟ್ ಮಾಡ್ಕೋತಾ ಇದ್ದೀನಿ. ನಾ ಮಾಡ್ತಾ ಇರೋದು ಉದ್ರಿಬೇಳೆ ಪಲ್ಯ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಅಂತ ಹೇಳ್ಬೋದು. ತೊಗರಿಬೇಳೆ ಪಲ್ಯನೂ ಅಂತೂ ಕರೀತಾರೆ. ಸೊ ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ಜಾಸ್ತಿ ಬೆಳ್ಳುಳ್ಳಿ ಬೇಕು, ಹಾಗಾಗಿ ಕಟ್ ಮಾಡಿ ಇಟ್ಕೊಂಡೆ. ಇಲ್ಲಿ ನೋಡ್ಬೋದು ನಾನು ತೊಗರಿಬೇಳೆಯನ್ನು ಸಾಯಂಕಾಲ ಮಾಡ್ತೀನಂದರೆ ಒಂದು ಅರ್ಧ ಗಂಟೆ ನೆನೆಸಿಟ್ರೆ ಸಾಕು. ಸೊ ಬಿಸಿನೀರಲ್ಲಿ ನೆನೆಸಿಟ್ರೆ ಇನ್ನೂ ಚೆನ್ನಾಗಿ ನೆನೆಯುತ್ತೆ. ಹಾಗಾಗಿ ನಾನು ಜಸ್ಟ್ ಬಿಸಿನೀರಲ್ಲಿ ನೆನೆಸಿಟ್ಟೆ ನಾನು. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಹುಣಸೆಹಣ್ಣಿನ ರಸ ಇದ್ರೆ ಇನ್ನೂ ಟೇಸ್ಟಿಯಾಗಿ ಬರುತ್ತೆ. ಬನ್ನಿ ಇಲ್ಲಿ ತೊಗರಿಬೇಳೆ ಪಲ್ಯನ ಅಥವಾ ಉದ್ರಿಬೇಳೆ ಪಲ್ಯ ಹೇಗೆ ಮಾಡೋಂತ ನೋಡೋಣ. ಕಡಾಯಿ ತೊಗೊಳೋದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿದ್ದೀನಿ. ಹಾಗೆ ಇದಕ್ಕೆ ನಾನು 2 ಕೆಂಪು ಮೆಣಸಿನ್ಕಾಯನ್ನು ಯೂಸ್ ಮಾಡೀನಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಸ್ವಲ್ಪ ಕೆಂಪು ಬಣ್ಣ ಬರುವಾಗೆ ಫ್ರೈ ಮಾಡಿಕೊಂಡು ಆಮೇಲೆ ಏನು ನೆನೆಸಿಟ್ಕೊಂಡಂಥ ಬೇಳೆನ ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ದಿಢೀರ್ನೆ ಆಗುತ್ತೆ. ಮನೆಯಲ್ಲಿ ಯಾವುದೇ ಥರದ ತರಕಾರಿ ಇಲ್ಲ ಅಂತಂದರೆ ನಮ್ಮ ಕಡೆ ತುಂಬ ಪಟಕನೆ ಮಾಡುವಂಥ ರೆಸಿಪಿ ಇದು. ಹಾಗೆ ಈ ರೆಸಿಪಿಯನ್ನು ನಾವು ಬುತ್ತಿ ಕಟ್ಕೊಂಡು ಹೋಗೋ ಟೈಮ್ದಾಗೂ ಯೂಸ್ ಮಾಡ್ತಾರೆ ನಮ್ಮ ಸೈಡ್. ಉದ್ರುಬೇಳೆ ಪಲ್ಯ ಅಂತ ತುಂಬಾ ಫೇಮಸ್ಸು. ಚಪಾತಿ ಜೊತೆ ಇರ್ಬೋದು, ರೊಟ್ಟಿ ಜೊತೆ ಇರ್ಬೋದು, ಸೂಪರ್ ಕಾಂಬಿನೇಷನು. ಇಲ್ಲಿ ಹಸಿ ವಾಸನೆ ಹೋಗಿದೆ, ಹಾಗಾಗಿ ಅದಕ್ಕೆ ಅರಿಶಿನ ಮತ್ತು ಕೆಂಪು ಖಾರದ ಪುಡಿ ಮತ್ತು ಮಸಾಲೆ ಖಾರ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ದು ಮಸಾಲೆ ಖಾರನ ಯೂಸ್ವಲ್ ನಾವು ಯೂಸ್ ಮಾಡ್ತೀವಿ. ಅದಿಲ್ಲ ಅಂದರೆ ನೀವು ಗರಂ ಮಸಾಲವನ್ನು ಯೂಸ್ ಮಾಡ್ಬೋದು.
ಆಮೇಲೆ ಅದಕ್ಕೆ ನಾನು ನೆನೆಸಿಟ್ಕೊಂಡಂಥ ಹುಣಸೆಹಣ್ಣಿನ ರಸವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇಲ್ಲೊಂದು 2 ಟೇಬಲ್ ಸ್ಪೂನ್ದಷ್ಟು ಹುಣಸೆಹಣ್ಣು ರಸ ಇದ್ದರೆ ಟೇಸ್ಟಿಯಾಗಿರುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ದಿಢೀರ್ನೆ ಆಗುತ್ತೆ, ಒಂದು 10 to 15 ಮಿನಿಟ್ಸಲ್ಲೇ ಆಗುತ್ತೆ. ಆಮೇಲೆ ಅದು ಸ್ವಲ್ಪ ಚೆನ್ನಾಗಿ ಬೇಯಲಿ ಅಂತೇಳಿ ಒಂದು ಕಪ್ಪಿನಷ್ಟು ನಾನು ನೀರನ್ನು ಹಾಕಿ ಚೆನ್ನಾಗಿ ಕುದಿಸ್ಕೋತಾ ಇದ್ದೀನಿ ಇದನ್ನು. ನೆಕ್ಸ್ಟ್ ನಾನು ಸೈಡ್ ಬೈ ಮತ್ತು ಸಲಾಡ್ ರೆಡಿ ಮಾಡ್ಕೊಂಡ್ರಾಯಿತು ಅಂತೇಳಿ ನಾನಲ್ಲಿ ಸೌತೆಕಾಯಿನ ಹೆರ್ಚ್ಕೋತಾ ಇದ್ದೀನಿ. ನೈಟ್ ಟೈಮ್ ನಾವು ಒಂದು ಯಾವ್ದಾರು ತರಕಾರಿ ಅನ್ನು ಯೂಸ್ ಮಾಡೇ ಮಾಡ್ತೀನಿ ಸಲಾಡ್ ಥರ. ಸೊ ಹಾಗಾಗಿ ಇಲ್ಲಿ ಕಟ್ ಮಾಡಿ ಇಟ್ಕೊಂಡೆ. ಸೊ ನೈಟ್ ನಮ್ದು ಆಲ್ಮೋಸ್ಟ್ ಸಿಂಪಲ್ ಆಗಿರಬೇಕು ಅಡುಗೆ, ತುಂಬ ಹೆವಿಯಾಗಿ ಇರಬಾರ್ದು. ಈಸಿಯಾಗಿ ಡೈಜೆಸ್ಟ್ ಆಗುವಂಥ ರೆಸಿಪಿಗಳು ಮಾಡಿದ್ರೆ ತುಂಬ ಒಳ್ಳೆಯದು. ಸೊ ಹಾಗಾಗಿ ನಾನು ಇಲ್ಲಿ ಸಿಂಪಲ್ಲಾಗಿ ಉದ್ರುಬೇಳೆ ಪಲ್ಯ ಮತ್ತು ನಿಮ್ಮ ಜೊತೆ ರೊಟ್ಟಿಯನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಕೊತ್ತಂಬರಿ ಸೊಪ್ಪು ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮದು ಉತ್ತರ ಕರ್ನಾಟಕ ಸ್ಪೆಷಲ್ ಆದ ಉದ್ರುಬೇಳೆ ಪಲ್ಯನ ರೆಡಿ ಆಯಿತು ತಿನ್ನೋದಕ್ಕೆ. ನೀವು ಒಂದ್ಸತಿ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದಕ್ಕೆ ನಾವು ಈರುಳ್ಳಿ ಹಾಕಬಾರ್ದು, ಬೆಳ್ಳುಳ್ಳಿ ಹಾಕಿ ಮಾಡಬೇಕು, ತುಂಬ ಟೇಸ್ಟಿಯಾಗಿ ಬರುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ಮಧ್ಯಾಹ್ನ ಟೈಮ್ದಾಗ ನಾನು ಮಸಾಲ ರೈಸ್ ಮಾಡಿದ್ದೆ, ಅದೇ ಸ್ವಲ್ಪ ಉಳಿದಿತ್ತು. ಹಾಗಾಗಿ ನಾನು ಎಕ್ಸ್ಟ್ರಾ ರೈಸನ್ನು ಮಾಡ್ಕೋಕೆ ಹೋಗಲಿಲ್ಲ. ನೈಟ್ ಆದಷ್ಟು ನಾನು ರೈಸನ್ನು ಅವಾಯ್ಡ್ ಮಾಡ್ತೀನಿ, ಆದರೆ ಹಾಗೆ ನಾನು ಓಟ್ಸನ್ನು ಯೂಸ್ ಮಾಡ್ತೀನಿ. ತುಂಬ ಈಸಿಯಾಗಿದೆ ಆ ರೆಸಿಪಿ ಓಟ್ಸದು. ನಾನು ನಾರ್ಮಲಿ ನನ್ನ ಬ್ಲಾಗಲ್ಲೇ ತೋರಿಸಿದ್ದೀನಿ ನಾನು. ಇವಾಗ ನೆಕ್ಸ್ಟ್ ನಾನು ರೊಟ್ಟಿ ಮಾಡ್ತಾಯಿದ್ದೀನಿ, ಜೋಳದ ರೊಟ್ಟಿ. ಕಟ್ಟೆಯನ್ನು ಕ್ಲೀನಾಗಿ ತೊಳ್ಕೊಂಡಿನಿ. ಅಲ್ಲಿ ಜೋಳದ ಹಿಟ್ಟು ಹಾಕಿ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಮ್ಮ ಸೈಡ ಜೋಳದ ರೊಟ್ಟಿ ತುಂಬಾ ಫೇಮಸ್ಸು. ನಮ್ಗೆ ಯಾವುದೇ ಅಡುಗೆ ಇಲ್ಲ ಅಂದ್ರೆ ನಡೀತೈತಿ, ಜೋಳದ ರೊಟ್ಟಿ ಒಂದು ಮನೆಗಿದ್ದರೆ ಸಾಕು. ಅಗಸಿ ಖಾರ ಶೇಂಗಾ ಚಟ್ನಿ ಹಾಕ್ಕೊಂಡು ತಿಂತೀವಿ, ಅಷ್ಟು ಫೇಮಸ್ಸು ನಮ್ಮ ಕಡೆ. ಜೋಳದ ರೊಟ್ಟಿ ಅಂತೂ ಮನೆಯೊಳಗೆ ಅಟ್ಲೀಸ್ಟ್ ಖಡಕ್ ರೊಟ್ಟಿ ಅಂತೂ ಇದ್ದೇ ಇರ್ತಾವೆ ಎಲ್ಲರ ಮನೆಯೊಳಗೆ. ಇಲ್ಲಿ ನೀರು ಹಾಕಿ ಚೆನ್ನಾಗಿ ಕಲಿಸ್ಕೋತಾ ಇದ್ದೀನಿ. ನಾಳೆ ರೊಟ್ಟಿ ತಟ್ಟುವುದಿಲ್ಲ, ನಾನು ಬೆಳ್ಳುಣಿಗೆಯಿಂದ ತೀಡ್ತೀನಿ. ಸೊ ಅದು ಹೇಗೆ ತೀಡ್ತೀನಿ, ಯಾವ ಥರ ಮಾಡ್ತೀನಿ ಅಂತ ನಿಮ್ಮ ಜೊತೆ ಈ ಬ್ಲಾಗ್ನಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ತುಂಬ ಈಸಿ ಆಗಿದೆ. ನಾನು ಮುಂಚೆ ತಟ್ತಿದ್ದೆ, ಬಟ್ ಇಲ್ಲಿ ಸೌಂಡ್ ಭಾಳ ಬರುತ್ತೆ ಅಂತಂತಾರೆ ಮಹಾರಾಷ್ಟ್ರದಲ್ಲಿ. ಅಲ್ಲಿ ನಾ ಇರೋದು ಪುಣೆಯಲ್ಲಿ, ಇಲ್ಲಿ ಯಾರೂ ತಟ್ಟುವುದಿಲ್ಲ. ತಟ್ಟಿದ್ರೆ ತುಂಬ ದಪ್ಪಾಗಿ ತಟ್ತಾರಲ್ಲ, ಹಾಗಾಗಿ ಸೌಂಡ್ ಬರಲ್ಲ. ನಮ್ಮ ಸೈಡ್ ತುಂಬಾ ಜಾಸ್ತಿ ಸೌಂಡ್ ಬರುತ್ತೆ ತಟ್ಟೋದು, ಹಾಗಾಗಿ ಇಲ್ಲಿ ಸೌಂಡ್ ಬರುತ್ತೆ ಅಂತಂತಾರೆ. ಹಾಗಾಗಿ ನಾವು ಅಪಾರ್ಟ್ಮೆಂಟ್ನಲ್ಲಿ ಇರುವುದರಿಂದ ನಾನು ರೊಟ್ಟಿ ತಟ್ಟುವುದನ್ನು ಬಿಟ್ಬಿಟ್ಟೆ, ಈ ತೀಡೋದಕ್ಕೆ ಶುರು ಮಾಡೀನಿ. ನೋಡ್ಬೋದು, ಈ ಥರ ಬೆಳ್ಳುಣಿಗೆ ಇರುತ್ತೆ, ಅದರೊಳಗೆ ಲೈನಿಂಗ್ ಇರುತ್ತೆ. ಆ ಥರ ಬೆಳ್ಳುಣಿಗೆ ತೊಗೊಂಡು ಅದ್ರ ಮೇಲೆ ಒಂದು ಪ್ಲಾಸ್ಟಿಕ್ ಕವರ್ನ ಸುತ್ತಿ ಈ ಕಡೆ ಈ ಕಡೆ ರಬ್ಬರ್ ಹಾಕಿ ನಾನು ಈ ಥರ ರೆಡಿ ಮಾಡ್ಕೊಂಡೀನಿ. ಸುತ್ತ ರೌಂಡಾಗಿ ನಾನು ರೋಲಾಗಿ ತೀನಿ, ಅದರಿಂದ ನೀಟಾಗಿ ಬರುತ್ತೆ ರೊಟ್ಟಿ, ಏನು ಹರಿಯೋದಿಲ್ಲ. ನೋಡ್ಬೋದು ಇಲ್ಲಿ ನೀವು ಸರಳವಾಗಿ ಮಾಡ್ಬೋದು, ತುಂಬ ತೆಳುವಾಗಿಯೂ ಮಾಡ್ಬೋದು. ಸ್ವಲ್ಪ ಪ್ರಾಕ್ಟೀಸ್ ಇದ್ದರೆ ಸಾಕು, ಆರಾಮಾಗಿ ನೀವು ಮನೆಯಲ್ಲಿ ಮಾಡ್ಬೋದು. ಜೋಳದ ರೊಟ್ಟಿ ಇಷ್ಟ ಆದರೆ ನಿಮ್ಗೆ ತಟ್ಟಕ್ಕೆ ಬರಲ್ಲ ಅಂತಂದರೆ ಈ ಥರ ನೀವು ಪ್ಲ್ಯಾನ್ ಮಾಡಿ ನೀವು ರೊಟ್ಟಿನ ತಟ್ಕೋಬೋದು ನೀವು.
ನೋಡ್ಬೋದು ಎಷ್ಟು ಈಸಿಯಾಗಿ ಮಾಡ್ತಾಯಿದ್ದೀನಿ. ಜಾಸ್ತಿ ಒಣ ಹಿಟ್ಟನ್ನು ಯೂಸ್ ಮಾಡಿಲ್ಲ. ಸೊ ಹಿಟ್ಟು ಹದ ಸ್ವಲ್ಪ ಚೆನ್ನಾಗಿರಬೇಕು, ಚೆನ್ನಾಗಿ ಮಿಜ್ಕೋಬೇಕು, ಅಂದರೆ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಸೊ ನಮ್ಮದು ಫುಲ್ ಗಟ್ಟಿನೂ ಇರಬಾರ್ದು, ಫುಲ್ ತೆಳುನೂ ಇರಬಾರ್ದು, ಮೀಡಿಯಮ್ ಇದ್ದರೆ ತುಂಬ ನೀಟಾಗಿ ಬರುತ್ತೆ. ನೋಡ್ಬೋದು ಇಲ್ಲಿ ತುಂಬ ತೆಳುವಾಗಿ ಬಂದಿದೆ. ಈಗ ಮೇಲೆ ಒಂದು ಹಸಿ ಅರ್ಬಿಯಿಂದ ನಾನು ಮೇಲೆ ಹಿಟ್ಟಿದ್ದನ್ನೇ ಈ ಥರ ಒರೆಸ್ಕೋತೀನಿ, ಅಂದರೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. 2 ಸೆಕೆಂಡ್ಸ್ ಆದಮೇಲೆ ನಾವು ತಿರುಚಿ ಹಾಕಬೇಕಾಗುತ್ತೆ. ಸೊ ಈ ಥರ ನಾನು ಎಲ್ಲ ರೊಟ್ಟಿಗಳನ್ನು ಮಾಡ್ಕೋತೀನಿ. ನನಗೆ ಇರೋದು ನಾನು, ನನ್ನ ಹಸ್ಬೆಂಡ್ ಮತ್ತು ನನ್ನ ಇಬ್ಬರು ಮಕ್ಕಳು, ಹಾಗಾಗಿ 8ರಿಂದ 9 ರೊಟ್ಟಿ ಮಾಡಿರ್ತೀನಿ. ಅದರಲ್ಲೇ ಉಳಿಯುತ್ತೆ, ಒನ್ ಟೈಮ್ ಮಾಡಿದ್ರೆ ಅಷ್ಟು ಮಾಡಿರ್ತೀನಿ ನಾನು. ನೆಕ್ಸ್ಟ್ ಏನು ಇದನ್ನು ಯೂಸ್ ಮಾಡ್ತೀವಿ ನಾವು ರೊಟ್ಟಿ ಉಳಿದ್ರೆ. ತುಂಬ ಚೆನ್ನಾಗಿ ಬರುತ್ತೆ, ಉಬ್ಕೊಳ್ಳುತ್ತೆ, ನೀವು ಆರಾಮಾಗಿ ಮಾಡ್ಬೋದು. ಈ ಥರ ನೀವು ಟ್ರೈ ಮಾಡಿ ನೋಡಿ ಒಂದ್ಸತಿ. ನಮ್ಮ ಉತ್ತರ ಕನ್ನಡ ಸ್ಪೆಷಲ್ ರೊಟ್ಟಿ, ಜೋಳದ ರೊಟ್ಟಿ ಹೇಗಿರುತ್ತೆ ಅಂತ ಟೇಸ್ಟ್ ಮಾಡಿ. ಎಲ್ಲನೂ ರೊಟ್ಟಿಯನ್ನು ಮಾಡ್ಕೊಂಡು ಇಟ್ಕೊಂಡೆ ನಾನು. ನೈಟು ಆದಷ್ಟು ನಾನು ರೈಸನ್ನು ಅವಾಯ್ಡ್ ಮಾಡ್ತೀನಿ, ಹಾಗಾಗಿ ಮಕ್ಕಳಿಗೂ ನಾನು ರೊಟ್ಟಿನೇ ಕೊಡ್ತೀನಿ. ರೊಟ್ಟಿಗೆ ಈ ಥರ ನಾವು ಶೇಂಗಾ ಖಾರ ಅಥವಾ ಅಗಸಿ ಖಾರ ಅಂತ ಬರುತ್ತೆ, ಅದಕ್ಕೆ ತುಪ್ಪ ಹಚ್ಕೊಂಡು ರೋಲ್ ಮಾಡಿ ಈ ಥರ ಕೊಡ್ತೀನಿ, ಹೀಗೂ ತಿಂತಾರೆ. ಅಗಸಿ ಖಾರ ಮತ್ತು ಶೇಂಗಾ ಚಟ್ನಿನ ನಾನು ಎರಡೂ ರೆಸಿಪಿನ ಶೇರ್ ಮಾಡಿ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ರೆಸಿಪಿ ಅಂತ ನಾನು ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ಬೇಕಾದರೆ ಚೆಕ್ ಮಾಡಿ ನೋಡ್ಬೋದು. ತುಂಬ ಟೇಸ್ಟಿಯಾಗಿ ಬರುತ್ತೆ. ಆಲ್ವೇಸ್ ನಾವು ಮನೆಯಲ್ಲಿ ಬಾಕ್ಸ್ನಲ್ಲಿ ಹಾಕಿಟ್ಟರೆ ಯಾವಾಗ ಬೇಕಾದ್ರೆ ಆವಾಗ ನಾವು ಯೂಸ್ ಮಾಡ್ಬೋದು. ಅಗಸಿ ಖಾರ ಅಂತೂ ಕಂಪಲ್ಸರಿಯಾಗಿ ಮಾಡ್ಕೊಳ್ಳೇಬೇಕು, ತಿನ್ನಬೇಕಂತಾರೆ. ಫ್ಲ್ಯಾಕ್ಸೀಡ್ ಅಂತಂದು ಗೊತ್ತಿರ್ಬೋದು ನಿಮಗೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ನೀವು ಜಾಸ್ತಿ ಫ್ಲ್ಯಾಕ್ಸೀಡನ್ನು ಯೂಸ್ ಮಾಡಿ. ನೋಡ್ಬೋದು ನಮ್ಮದು ಈ ಥರ ರುಟೀನ್ ಇದೆ. ಸೊ ಡಿನ್ನರ್ದು ನಮ್ಮದು ರೈಸ್ ಇತ್ತು ಮಧ್ಯಾಹ್ನ ಮಾಡಿದ್ದು, ಮತ್ತು ಚಜ್ಕ ಮಾಡಿದ್ದೆ ಮಕ್ಕಳಿಗೆ ಹುಷಾರಿಲ್ಲ ಅಂತೇಳಿ. ಸೊ ಮಧ್ಯಾಹ್ನ ಅದೇ ಮಿಕ್ಕಿತ್ತು ಅದೊಂಚೂರು, ಮತ್ತು ಉದ್ರಿಬೇಳೆ ಪಲ್ಯ ಮತ್ತು ಸೌತೆಕಾಯಿ ಮತ್ತು ರೊಟ್ಟೆ. ಸೊ ಜೋಳದ ರೊಟ್ಟಿ ಜೊತೆ ಕಾಂಬಿನೇಷನ್ ಈ ಥರ ಇಟ್ಕೊಂಡಿದ್ದೆ ನಾನು. ಇದು ನಮ್ಮ ನೈಟ್ ರುಟೀನು ಮತ್ತು ನೈಟ್ ಡಿನ್ನರ್ ರೆಸಿಪಿ ಈ ಥರ ಇತ್ತು. ನಿಮಗೆ ಈ ಬ್ಲಾಗ್ ಇಷ್ಟ ಆಗೈತಂತ ಅನ್ಕೋತೀನಿ. ಇಷ್ಟ ಆದರೆ ನಮ್ಮ ವೀಡಿಯೋಸನ್ನು ಹೀಗೆ ನೋಡ್ತಾ ಇರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ನಿಮಗೆ ಏನು ಅನಿಸಿತ್ತು ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ. ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮಗೆ ನೆಕ್ಸ್ಟ್ ವೀಡಿಯೋದೊಂದಿಗೆ ಹೊಸ ರೆಸಿಪಿ ಜೊತೆ ಅಥವಾ ಹೊಸ ರುಟೀನ್ ಜೊತೆಗೆ ಸಿಗ್ತೀನಿ. Thank you for watching.